ಪುಂಡರ ಗುಂಡಿಗೆಯನ್ನು ಬಗೆವ ಅಖಂಡ ದುರ್ದಂಡ ಜಗದೇಕ ವೀರ ನೆನೆಸಿ ಮೆರೆವ ಈ ದುರ್ಯೋಧನ ಸಾರ್ವಭೌಮ. ತೊಂಬತ್ತೊಂಬತ್ತು ಮಂದಿ ಸಹೋದರರ ಬೆಂಬಲ, ಪಿತಾಮಹ ಭೀಷ್ಮ, ಆಚಾರ್ಯ ದ್ರೋಣ, ಕೃತವರ್ಮ ಶಲ್ಯ, ನನ್ನ ಪ್ರಾಣ ಮಿತ್ರ ಮಹಾನ್ ಧನುರ್ಧಾರಿ, ನನ್ನ ಪ್ರಾಣ ಸಖ ಕರ್ಣ, ಆ, ಅಖಂಡ ಭರತ ಖಂಡಕ್ಕೆ ಕುವಕ ಕುಕ್ಷೀಕತೆಯ ಪ್ರವೀಣ ಮಾವ ಸಹುಬಲ ರಾಜ, ಇವರುಗಳ ಸಹಾಯದಿಂದ ದಿಟ್ಟತನದೋಳ್ ಮೆರವ ಈ ಕಟ್ಟಾಳು ಕೌರವೇಶ್ವರನೆದುರು ನಿಲ್ಲಬಲ್ಲ ವೀರರು, ಧೀರರು, ಶೂರರು ಅದಾವನಿರುವರು? ಪಾಂಡವರು. ಆ ಪಾಂಡವರಿಗೆ ಅಡಿಗಡಿಗೂ ಅಡ್ಡದಾರಿಯನ್ನಿರಿಸಿ ಈ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಸಸಮಾರ್ಥದಿಂದ ಆಳುತ್ತಿರುವ ಈ ದುರ್ಯೋಧನನೇ ಹೊರತು ಆ ಪಾಂಡವರಿಗೆ ಈ ರಾಜ್ಯ ಲಭಿಸಲು ಬಿಡುವನೇ? ಆ! ಬರದಿನ ಅಂತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ಅಂತೆರಳುವೆ ದ್ವಾರಕಾ ನಗರಕ್ಕೆ, ಕುರು ಪಾಂಡವರಲ್ಲಿ ಸಿದ್ಧತಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರಗಳರೆಗೆ. ಕುರು ಪಾಂಡವರಲ್ಲಿ ಸಿದ್ಧತಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರಗಳರೆಗೆ ನಂದಗೋಪ ಶ್ರೀಕೃಷ್ಣನ ಸಹಿತ, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡವೆ. ನಂದಗೋಪ ಶ್ರೀಕೃಷ್ಣ ಬಲರಾಮನ ಸಹಾಯ ಪಡವೆ. ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ.